ಬರದ ಆ ಬ್ರಹ್ಮ ಲಿಖಿತವನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಒಟ್ಟಿನಲ್ಲಿ ಈ ಧರ್ಮಣ್ಣ ನಿವಾಸ ಒಡೆದು ಚೂರು ಚೂರಾಯಿತಲ್ಲ. ನಾ ಕಂಡ ಕನಸು ಅಗ್ನಿಕಂಡದಲ್ಲಿ ಬಿದ್ದು ಬೂದಿ ಆಯಿತು. ಇದನ್ನೆಲ್ಲ ನೋಡಿ ಕೇಳಿ ಬದುಕೋದ್ಕಿಂತ ಸಾಯದೆ ಬೇಡ.
ಬೇಡ ರೀ, ಬೇಡ ರೀ, ಬೇಡ. ನೀವೇ ಈ ರೀತಿ ಧೈರ್ಯ ಕೆಟ್ರೆ ನಮ್ಗೆ ಅದೇ ಗತಿ. ನೋಡಿ, ಇವತ್ತು ಸುಳ್ಳಿರ್ಬೋದು, ನಾಳೆ ಸತ್ಯ ಹೊರಗಡೆ ಬಂದೇ ಬರುತ್ತೆ. ಕತ್ಲಾದಾಗ ಆ ಸೂರ್ಯ ಬೆಳಕಿಗೆ ಬಂದೇ ಬಂದಾಗ ಸತ್ಯ ಏನು ಅಂತ ಗೊತ್ತಾಗುತ್ತೆ ರೀ. ಅಳ್ಬೇಡ್ರಿ, ಅಳ್ಬೇಡ್ರಿ.
ಅಣ್ಣ ಅದಕ್ಕೆ ನನ್ನಿಂದ ನೀವಿಬ್ರು ಕಣ್ಣೀರಲ್ಲಿ ಕೈ ತೊಳೆಂತಾಗೋಯ್ತು. ದಯವಿಟ್ಟು ಈ ಪಾಪಿ ತಮ್ಮನ ಕ್ಷಮಿಸ್ಬಿಡಿ ಅಣ್ಣ.
ವಿಶಾಲ, ಅಳಬೇಡ ಕಣೋ, ಅಳಬೇಡ. ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ವಿಧಿ ಆಟದ ಮುಂದೆ ಯಾವ ಇಂಥ ಅಗ್ನಿ ಪರೀಕ್ಷೆಗಳಲ್ಲಿ ಯಾಕೆ ನಮ್ಮ ಸಂಸಾರ ಈ ರೀತಿ ಆಯ್ತಲ್ಲ? ಈ ಉದ್ಭವಿಸಿರುವ ಸಮಸ್ಯೆಗೆ ಪರಿಹಾರ ಏನೆಂಬುದು ತಿಳಿತಾ ಇಲ್ವಲ್ಲ. ಒದ್ದಾಡ್ತಾ ಇದ್ದೀನಿ ಸಳ, ಒದ್ದಾಡ್ತಾ ಇದ್ದೀನಿ.
ಯಾಕ್ರಿ ಯಾಕ್ರಿ ಇಷ್ಟೊಂದು ಧೈರ್ಯ ಕೆಡ್ತಾ ಇದ್ದೀರಾ? ಧೈರ್ಯ ಕೆಡ್ಬೇಡ್ರಿ.
ಅಣ್ಣ ಅದಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಷ್ಟೇ, ಆದ್ರೆ ನಿಮ್ಮ ಮನಸ್ಸಿನಿಂದ ಅಲ್ಲ. ನಾನ್ ನಿಮ್ಮನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ನಾನು ಈ ಮನೆ ಬಿಟ್ಟು ಹೋಗ್ತಾ ಇಲ್ಲ ಅಣ್ಣ, ನಿಮ್ಮನ್ನ ನಾನು ಹೃದಯದಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಈ ಮನೆ ಬಿಟ್ಟು ಹೋಗ್ತಾ ಇಲ್ಲ ಅಣ್ಣ.
ವಿನಯ್, ಬಾರಪ್ಪ ಇಲ್ಲಿ, ಬಾ ಇಲ್ಲಿ. ನೀನು ಮನೆ ಬಿಟ್ಟು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದೀಯೇನೋ? ಬೇಡ ಕಣೋ, ಬೇಡ. ವಿಶಾಲು ಮತ್ತೆ ತಾರನ ಕಾಲು ಕೈ ಹಿಡ್ದಾದ್ರು ಅವ್ರನ್ನ ಬೇಡ್ಕೋತೀನಿ ಕಣೋ. ನೀನಂತೂ ಮನೆ ಬಿಟ್ಟು ಹೋಗ್ಬೇಡ ಕಣೋ, ಹೋಗ್ಬೇಡ.
ಓಕೆ ಓಕೆ, ನೀವ್ಯಾಕೆ ಅದಕ್ಕೆ ಅವ್ರಿವ್ರ ಕಾಲ ಕೈ ಹಿಡಿಬೇಕು? ನಾನು ನಿಮ್ ಬಿಟ್ಟು ಹೋಯ್ತಾ ಅಷ್ಟೇ, ಇಂದಲ್ಲ ನಾಳೆ ಮತ್ತೆ ನಿಮ್ ಜೊತೆ ಸೇರೇ ಸೇರ್ತೀನಿ. ಅಲ್ಲಿ ತನಕ ಅಣ್ಣ ನನ್ಗ ನನ್ಗೆ ಆಶೀರ್ವಾದ ಮಾಡ್ಕಳ್ಸಣ್ಣ.
ವಿಶಾಲ್, ವಿನಯ್.
ಸಂಶಯಭೂತ ಸೋದರರನ್ನು ದೂರ ಮಾಡಿತು, ಸಂಶಯಭೂತ ಸೋದರರನ್ನು ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂಡಿ ಹಾಕಿತ್ತು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರ? ಎಷ್ಟು ವರ್ಣಿಸಬೇಕು ಅವನ ಗುಣ.
ಅದಕ್ಕೆ ನೀವು ಕೂಡ ನನ್ಗೆ ಆಶೀರ್ವಾದ ಮಾಡಿ. ಅದಕ್ಕೆ
ಅಯ್ಯೋ ನೋಡು, ನೀನು ಹೋಗೋ ದಾರಿ ಸುಖವಾಗಿರ್ಲಪ್ಪ. ಇವತ್ತು ಕಷ್ಟ ಅನ್ನೋದು ನಾಳೆ ನಿನ್ನ ಕಷ್ಟ ಎಲ್ಲ ತಪ್ಪಿ ಒಳ್ಳೇದಾಗ್ಲಿ ತರ್ಲಪ್ಪ. ಸುಖವಾಗಿ ಹೋಗಿದ್ಬಾರೋ.
ಸರಳ
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ? ದುಡಿಯುವ ಶಾಪಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರೋ? ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದೋ ಮುಗಿಯದ ಬಾಳ ನಾಟಕವ ಆಡುತ್ತಿರುವೆ, ನೀನು ನೋಡಿದ್ಯಾ ನಮ್ಮ ಸಂಸಾರದ ಸರಿಗಮವನ್ನ? ಈ ನಮ್ಮ ಬಾಳು ಕಣ್ಣೀರಿನ ಗೋಳಾಯ್ತಲ್ಲ. ಹಿರಿತನದಲ್ಲಿ ಹುಟ್ಟಿ ಕಷ್ಟ ನಷ್ಟದ ಮಾಲೆಯನ್ನು ಹೊತ್ತ ಬಂದ ನಾನು ಈ ಕೆಲವೇ ದಿನಗಳಲ್ಲಿ ಮಣ್ಣಾಗುವಂತ ಸಮಯ ಬಂದಿತ್ತಲ್ಲ. ಸರಳ ಸರಳ
ಬೇಡ ರೀ, ಬೇಡ ರೀ, ಈಗೆಲ್ಲ ನೀವು ಧೈರ್ಯಗೆಟ್ಟಿ ಮಾತಾಡ್ತೈತಿ, ಅದನ್ನ ನನ್ನ ಕೈಯಲ್ಲಿ ಸಹಿಸ್ಕೊಳಕ್ಕಾಗಲ್ಲ ರೀ. ಇವತ್ತಲ್ಲ ನಾಳೆ ಆ ದೇವ್ರು ನಮ್ಗೆ ಒಳ್ಳೇದ್ ಮಾಡ್ತಾನೆ ರೀ.
ಸರಳ, ನಾನು ಸರಳ ಯಾಕೆ ಕಣ್ಣು ಮಂಜಾಗಿ ಕಾಣಿಸ್ತಿಲ್ಲ ಸರಳ?
ಅಯ್ಯೋ
ನಂಗೇನು ಸರಿ ಕಾಣಿಸ್ತಾ ಇಲ್ಲ ಸರಳ. ಸರಳ,
ರೀ.
ನನ್ನ ಸುತ್ತಲೂ ಕತ್ತಲು ಆವರಿಸಿದ ಸರಳ.
ಅಯ್ಯೋ ರೀ
ಈ ಧರ್ಮಣ್ಣನ ಕತೆ ಮುಗಿಯಿತು ಸರಳ.
ಚೂರಾಯಿತು ಒಲವಿನ ಚಿತ್ತ, ಬರಿದಾಯಿತು ಶೋಕದ ನೇತ್ರ. ಇದು ವಿಧಿಯು ಬರೆದ ವಿಚಿತ್ರ, ಇದು ವಿಧಿಯು ಬರೆದ ವಿಚಿತ್ರ, ಇದು ಬಾಳಿನ ಚದುರಂಗ, ಆ ದೇವನ ಚದುರಂಗ.
ರೀ ರೀ ನಿಮ್ಗೆ ಏನೂ ಆಗಿಲ್ಲ ರೀ, ತುಂಬಾ ಆಯಾಸವಾಗಿದ್ದೀರಾ, ಅದಕ್ಕೆ ರೀ ಈ ರೀತಿ ಆಗ್ತಾ ಇದೆ ರೀ. ಚಿಂತೆ ಮಾಡ್ಬೇಡ್ರಿ, ಬನ್ರಿ ಬನ್ರಿ, ಸ್ವಲ್ಪ ರೆಸ್ಟ್ ತಗೊಳ್ಳಿ, ಬನ್ರಿ.